ಜಾಸ್ತಿ ಊಟ ಮಾಡಲ್ಲ ಮತ್ತು ಬೆ ಸಿಕ್ಸ್ ಇಯರ್ ಆಗಿ ಸೆವೆನ್ ಇಯರ್ ಬಿದ್ರೂ ಅವರು ಹೈಟು ಇಲ್ಲ ಮತ್ತು ವೆಯ್ಟು ಇಲ್ಲ.
ಅಲ್ಲ ಕರೆಕ್ಟ್, ಎಲ್ಲ ಹೈಟ್ ವೇಟ್ ಕಡಿಮೆ ಇದೆ. ನಿಮ್ಮದೇ ಅಂಗಡಿ ಇದೆಯಾ?
ಹೌದು.
ಏನಿದೆ ಅಂಗಡಿಯಲ್ಲಿ, ಏನು ಸಿಗುತ್ತೆ?
ನಮ್ಮದು ದಿನಸಿ ಮತ್ತು ಸ್ನ್ಯಾಕ್ಸ್ ಐಟಮು.
ಸ್ನ್ಯಾಕ್ಸು, ತಿಂಡಿ ಪಂಡಿ ಮಸ್ತ, ಹ್ಞೂ ಚಟ್ಪಟ ಎಲ್ಲ. ಏನು ನಿನಗೆ ಮನೆಯಲ್ಲೇ ಇದೆಯಲ್ಲ ಅವಳಿಗೆ ಹೆವನ್ನು. ಹಾಂ, ಮನೆಯಲ್ಲೇ ಇದೆ, ಅಂಗಡಿ ಹೋಗೋದೇ ಬೇಡ, ಅಲ್ಲೇ ಅಂಗಡಿ ಬೇಡ ಅನ್ನೋಕ್ಕಾಗಲ್ಲ ಮಮ್ಮಿ. ನೀವು ಕೆಲಸ ಮಾಡಿ, ನಿಮ್ಮದು ಚಿಪ್ಸು ಚಾಕ್ಲೇಟು ಕೇಕ್ ಎಲ್ಲ ಸಿಗುತ್ತಾನೆ ಅಲ್ಲಿ. ಅಂಗಡಿ ಮುಚ್ಚಿಬಿಟ್ಟು ಫ್ರೂಟ್ ಶಾಪ್ ಓಪನ್ ಮಾಡಿ, ಫ್ರೂಟ್ ಶಾಪ್.
ಅದೇ ಅಂದ್ಕೊಂಡಿದ್ದಾರೆ.
ಫ್ರೂಟ್ ಈಗ ಹೆಂಗಳು ಅವಳ ಅಂಗಡಿಯಿಂದ ತಿಂತಿದ್ದಾಳೆ, ಫ್ರೂಟ್ ಶಾಪ್ ಓಪನ್ ಮಾಡಿ, ಹೆಲ್ತಿಗೆ ಒಳ್ಳೆಯದು.
ಹೌದು.
ಹೌದು.
ಅವಳು ಬಂದರೆ ಅಂಗಡಿಗೆ ಏನು ತಿಂತಾಳೆ?
ಫ್ರೂಟ್ಸು.
ಫ್ರೂಟೇ ತಿನ್ನಬೇಕು. ಚಿಪ್ಸ್ ಸಿಗಲ್ಲ, ಚಾಕ್ಲೇಟ್ ಸಿಗಲ್ಲ, ಕ ಎಲ್ಲ ನೋಡಿದ್ರು ಫ್ರೂಟೇ ಸಿಗಬೇಕು. ಈ ಕಡೆ ವಾಟರ್ ಮೆಲನ್, ಈ ಕಡೆ ಪಪಾಯ, ಈ ಕಡೆ ಆರೆಂಜ್, ಈ ಕಡೆ ಮೂಸಂಬಿ, ಈ ಕಡೆ ಬನಾನ. ಅವಳಿಗೆ ತಲೆ ಕಟ್ಟೋಗಿ ಓಕೆ ಬೇರೆ ದಾರಿ ಇಲ್ಲ ಅಂತ ಫ್ರೂಟ್ಸ್ ತಿನ್ನಬೇಕು. ನಿಮ್ಮ ಏರಿಯಾದ ಎಲ್ಲ ಅಂಗಡಿಗಳಿಗೆ ಹೇಳ್ಬಿಡಿ
ಅಂದರೆ ಹಸ್ಬೆಂಡ್
ಹಾ.
ಈ ಹಾಂ
ಬ್ರದರು ಇಟ್ಬಿಟ್ಟಿದ್ದಾರೆ ಪಕ್ಕದಲ್ಲೇ. ಇಲ್ಲಿ ನಮ್ಮದು ಇಷ್ಟ ಆಗಿಲ್ಲ ಅಂದರೆ ಅಲ್ಗೆ ಹೋಗ್ಬಿಡೋದು.
ಅಲ್ಲೇನಿದೆ ಅವ್ರೇನು ಅಂಗಡಿ ಅವ್ರದ್ದು?
ಅದು ಸೇಮ್ ಮಾಮೂಲಿ.
ಅದು ಅಯ್ಯೋ ನಿಮ್ಮದು ಫ್ಯಾಮಿಲಿ ಬಿಸ್ನೆಸ್ ಅಲ್ಲೇ ಚಿಪ್ಸು ಕುರ್ಕುರೆ ಚಾಕ್ಲೇಟ್. ಓಹೋ, ನಾನೀಗ ನಿಮ್ಮ ಬಿಸ್ನೆಸ್ಸೇ ಚೇಂಜ್ ಮಾಡಿರ್ತೀನಿ. ನಾನು ನಿಮ್ಮ ಏರಿಯಾಗೆ ಬರ್ತಾ ಇದ್ದೀನಿ ನಾನು. ನಿಮ್ಮದು ನಿಮ್ಮ ಬ್ರದರ್ ಅಂಗಡಿ, ಫ್ರೂಟ್ ಅಂಗಡಿ ಇಲ್ಲಿ, ಅಲ್ಲಿ ನಂದಿನಿ ಪಾರ್ಲರ್, ಮೊಸರು ಮಜ್ಜಿಗೆ, ಅಲ್ಲಿ ಡೈರಿ ಪ್ರಾಡಕ್ಟ್ಸು, ಇಲ್ಲಿ ಫ್ರೂಟ್ಸು. ಅವಳು ಎಲ್ಲೂ ಹೋಗಂಗಿಲ್ಲ. ಆ ಏರಿಯಾದಲ್ಲಿ ಎಲ್ಲರೂ ಹೇಳ್ಬಿಡಿ, ಫೋಟೋ ಕೊಟ್ಬಿಡಿ, ಈ ಹುಡುಗಿ ಬಂದರೆ ಯಾವನೂ ಅವಳಿಗೆ ಚಿಪ್ಸ್ ಕೊಡೋಂಗಿಲ್ಲ ಅಂತ ನೀವು ರೂಲ್ ಮಾಡಿ.
ಹಾಂ. ಹಾಂ. ಹೌದು.
ಈ ಹುಡುಗಿಗೆ ಹಿಂಗೆ ಟೈಟ್ ಮಾಡ್ಬೇಕು ನಾವು, ಏನೋ ನೋ ಹೇಳ್ಬೇಕು ನೀವು. ಎನ್ ನೋ, ಊಟಕ್ಕಿಂತ ಮುಂಚೆ ಸಿಗಲ್ಲ, ವಾರದಲ್ಲಿ ಒಂದಿನ ಚಿಪ್ಸು, ವಾರದಲ್ಲಿ ಎರಡು ಸಲ ಚಾಕ್ಲೇಟು. ಆ ರೂಲ್ ನಾವು ಮಾಡಿಲ್ಲ ಅಂದರೆ ಮಕ್ಕಳು ಹೆಲ್ತಿಗೆ ನಾವೇ ಜವಾಬ್ದಾರಿ. ಅವ್ರ ಬ್ರೈನಲ್ಲಿ ಡೋಪಮಿನ್ ಕೆಮಿಕಲ್ ರಿಲೀಸ್ ಆಗ್ತಿರುತ್ತೆ, ಆಗ ಇನ್ನೂ ಬೇಕು ಇನ್ನೂ ಬೇಕು ಅದು ಹಠ ಮಾಡ್ತಾರೆ. ಚಿಪ್ಸ್ ಚಾಕ್ಲೇಟ್ ತಿಂದಾಗ ಜಾಸ್ತಿ ಅದು ಅಡಿಕ್ಷನ್ ಆಗಿಬಿಡುತ್ತೆ. ದಯವಿಟ್ಟು ಲೈನ್ ಡ್ರಾ ಮಾಡಿ, ಇದೆಲ್ಲ ನಾನ್ಸೆನ್ಸ್ ನಿಲ್ಲಿಸಿ. ಯಾಕಂದರೆ ತೂಕ ಕಡಿಮೆ ಇದ್ದಾಳೆ, ಹೈಟ್ ವೇಟ್ ಎಲ್ಲ ಕಡಿಮೆ ಇದ್ದಾಳೆ. ಓಕೆ, ಇವತ್ತಿಂದ ನನ್ನ ಅಂಗಡಿ ಮುಚ್ಚು, ಅಂಗಡಿ ಬಿಸ್ನೆಸ್ ಚೇಂಜ್. ಚಿಪ್ಸ್ ಚಾಕ್ಲೇಟ್ ಅಂಗಡಿಯಿಂದ ಈಗ ಫ್ರೂಟ್ ಅಂಗಡಿ, ನಿಮ್ಮ ಮಾಮನ ಅಂಗಡಿ ಇದೆಯಲ್ಲ ಅದು ಈಗ ನಂದಿನಿ ಡೈರಿ ಮಿಲ್ಕ್ ಪಾರ್ಲರ್, ಬರೇ ಮೊಸರು ಮಜ್ಜಿಗೆ ಹೈಫೈ ಕೊಡು. ಓಕೆ, ಇದು.
ಇವ್ರು ಅಂದ್ರೆ ನಾನು ಆಮ್ಲ ಜ್ಯೂಸ್ ಎಲ್ಲ ಕೊಡೋಕೋದ್ರೆ.